ಹಲೋ, ನಮಸ್ಕಾರ. ದಿ ಸಿದ್ದೂಸ್ ಕಿಚನ್ ಸ್ಪೈಸ್ ಬ್ರಷ್ಗೆ ಸ್ವಾಗತ, ಸುಸ್ವಾಗತ. ನಿಮ್ಮ ಅಭಿಮಾನಕ್ಕೆ, ನಿಮ್ಮ ಪ್ರೋತ್ಸಾಹಕ್ಕೆ ಸಂತೋಷ ಆಗ್ತಾ ಇದೆ, ಜವಾಬ್ದಾರಿನೂ ಹೆಚ್ಚಾಗ್ತಾ ಇದೆ. ಇನ್ನೂ ಚಲೋ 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 ಮಾಡಬೇಕು ಅಂತಂದ್ರೆ ಅಂಥದ್ದೇ ಒಂದು ಸ್ಟಾರ್ ಹೋಟ್ಲ್ಗಳಲ್ಲಿ, ದೊಡ್ಡ ದೊಡ್ಡ ಹೋಟ್ಲ್ಗಳಲ್ಲಿ ಮಾಡೋಂಥ ಒಂದು ಅಡುಗೆನ. ಈಗ ಮೆಕ್ಕೆಜೋಳ ಸೀಸನ್ ಇರುತ್ತೆ. ಮೆಕ್ಕೆಜೋಳ ಅಂದರೆ ಕಾರ್ನ್ಸ್ ಅಂತೀವಲ್ಲ, ಕಾರ್ನ್ ಇರುತ್ತೆ. ಕಾರ್ನ್ ಮೇಥಿ ಮಲೈ ಕರಿ ಮಾಡ್ತಾಯಿದ್ದೀನಿ. ಇದಕ್ಕೆ ಏನೇನು ಬೇಕಂತ ನೋಡ್ಕೊಳ್ಳೋಣ. ಹೆಸರು ಹೇಳ್ದಂಗೆ ಇಲ್ಲಿ ನಾನು ಈ ನಾವೇನು ಮೆಕ್ಕೆಜೋಳ ಅಂತೀವಲ್ಲ ಕಾರ್ನ, ಇವನ್ನ ಕುದಿಸಿಟ್ಕೊಂಡಿದ್ದೀನಿ. ಮೆಂತ್ಯ ಸೊಪ್ಪನ್ನ ಕಟ್ಟಾಗಿ ನಾನು ಒಂದು ಕಟ್ ತಗೊಂಡು ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಈರುಳ್ಳಿ ಸ್ಲೈಸ್ಡು, ಹಸಿಮೆಣಸಿನ್ಕಾಯಿ ಇದೆ, ಒಂದು ಹದಿನೈದು ಇಪ್ಪತ್ತು ಗೋಡಂಬಿನ ನೆನೆ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕರ್ಬೂಜ ಬೀಜ ಮೆಲ್ ಮೆಲನ್ ಸೀಡ್ ಅಂತೀವಲ್ಲ ಅದನ್ನ ಇಟ್ಕೊಂಡಿದ್ದೀನಿ. ಒಂದು ಪಲಾವ್ ಎಲೆ, ಹಸಿ ಶುಂಠಿ, ಕ್ರೀಮ್. ಇದಕ್ಕೆ ಮಲೈನ್ ಕ್ರೀಮ್ ಇಂಪಾರ್ಟೆಂಟು, ಬೆಣ್ಣೆ ಇದೆ. ಫಸ್ಟಿಗೆ ಏನು ಮಾಡೋಣ, ಬೆಣ್ಣೆ ಹಾಕಿದ್ದೀನಿ. ಬೆಣ್ಣೆ ಬರ್ನ ಬರ ಅಂತ ಏನು ಮಾಡ್ತೀವಿ, ಒಂದು ಚಮಚ ಎಣ್ಣೆ ಹಾಕಿದ್ದೀನಿ. ಏನಂದ್ರೆ ಬೆಣ್ಣೆ ಸ್ವಲ್ಪ ಇವಾಗ ಈರುಳ್ಳಿ ಹಾಕೋಣ, ಸ್ವಲ್ಪ ಇದು ಮಾಡ್ಕೊಂಡ್ರೆ ಸಾಕು. ಆಮೇಲೆ ಹಸಿಮೆಣಸಿನ್ಕಾಯಿ ಹಾಕೋಣ. ಇಟ್ಕೊಂಡಾದ್ಮೇಲೆ ಗೋಡಂಬಿ, ಆಮೇಲೆ melon seeds. So melon seeds ಏನು ಮಾಡ್ತಾರೆ ಗೊತ್ತಾ, ನಾವು ಗೋಡಂಬಿ ಯೂಸ್ ಮಾಡ್ಬೇಕಾದ್ರೆ ಇದನ್ನೆಲ್ಲ ಕಲ್ಸ್ಕೊಂಡು ಕ್ರೀಮ್ ಮಾಡ್ತೀವಿ. ಕ್ರೀಮ್ ಮಾಡ್ಬೇಕಾದ್ರೆ ಗೋಡಂಬಿ ಏನಾಗುತ್ತೆ, ಕಾಸ್ಟ್ಲಿ ಆಗುತ್ತೆ. ಕಾಸ್ಟ್ಲಿ ಆಗೋದ್ರಿಂದ ಏನು ಮಾಡಿದ್ದಾರೆ, ಈ ಮೆಲಾನ್ ಸೀಡ್ಸ್ನ ಯೂಸ್ ಮಾಡ್ಕೊಂತಾರೆ. ಇಲ್ಲದ್ರೆ ಬರೀ ಗೋಡಂಬಿಲೇ ಮಾಡೋದು. ಮೊಗಲೇ ಇವೆಲ್ಲ ಬಂದರೆ ಬರೀ ಗೋಡಂಬಿಂದನೇ ಬಾದಾಮಿಂದ ಮಾಡ್ತಾರೆ. ಸ್ವಲ್ಪ ಇದಿದ್ದಾಗ ಎಕನಾಮಿಕಲಿ ಈ ಸೀಡ್ಸ್ ಹಾಕ್ಕೊಂಡು ಇದು ಮಾಡ್ಕೊಂತಾರೆ, ಪೇಸ್ಟ್ ಮಾಡ್ಕೋಬೇಕು. ಸೊ ಸ್ವಲ್ಪ ಹುರ್ಕೊಂಡ್ಮೇಲೆ ಇಷ್ಟೇ, ಇನ್ನು ಏನಿಲ್ಲ ಇದಕ್ಕೆ.
ಶುಂಠಿ ಪಲಾವ್ ಇದನ್ನು ನೀವು ನೀರಾಕಿ ಕುಕ್ಕರ್ನಲ್ಲಿ ನಾಲ್ಕು ವಿಸಿಲ್ ಕೂಗಿಸಿಳ್ಳಾದ್ರು ಮಾಡ್ಬೋದು, ಇಲ್ಲ ಇನ್ನು ಸ್ವಲ್ಪ ಹುರ್ಕೊಂಡು ಮಾಡ್ಕೊಂಡು ಪೇಸ್ಟ್ ಮಾಡ್ಕೊಂಡು ಮಾಡ್ಕೋಬೋದು. ನಾನೇನು ಮಾಡ್ತೇನೆ, ನನಗೆ ಟೈಮ್ ಕಮ್ಮಿ ಇರೋದಕ್ಕಾಗಿ ನಾನು ಹಿಂಗೆ ಹುರ್ಕೊಂಡೆ ಪೇಸ್ಟ್ ಮಾಡ್ಕೊಂಡ್ಬಿಡ್ತೀನಿ. ಯಾಕಂದರೆ ಕುಕ್ಕರ್ ಕೂಗ್ಸೋ ಮೂರು ವಿಸಿಲ್ ಕೂಗ್ಸೋದ್ರಿಂದ ದೊಡ್ಡದಲ್ಲ, ಮತ್ತು ಅದೇ ಪ್ರೆಷರ್ ಇಳಿಯೋವರೆಗೆ ಕಾಯ್ಬೇಕಲ್ಲ. ಹಂಗಾಗಿ I will take this step. ನಾನು ಈ ಸ್ಟೆಪ್ಪಲ್ಲಿ ಹೋಗ್ತಾ ಇದ್ದೀನಿ. ಯಾಕಂದರೆ ಆಲ್ರೆಡಿ ನಾನೇನು ಮಾಡಿದ್ದೆ, ಗೋಡಂಬಿ ಮತ್ತು ಮೆಲಾನ್ ಸೀಡ್ಸ್ನ ನೀರಲ್ಲಿ ಒಂದು ಗಂಟೆಯಿಂದ ಮುಂಜಾನೆ ನೆನೆಯಿಟ್ಟಿದ್ದೆ. ನೆನೆ ಕೆಂಪಾಗಿದೆ, ಕೆಂಪಣ್ಣ ಇದೆಲ್ಲ ಸಾಕಿಷ್ಟು. ಇಷ್ಟಾದಮೇಲೆ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಬಿಡೋಣ. ವೈಟ್ ಸಾಸ್ ಸಣ್ಣಗೆ ಪೇಸ್ಟ್ ಕುಂಕುಮದಂಗೆ ಮಾಡಬೇಕು. ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ ಕಾರ್ನ್ ಮೇಥಿ ಮಲೈ ಕರಿ. ಈಗೇನು ಮಾಡೋಣ, ಈ ಮೆಂತ್ಯ ಸೊಪ್ಪು ಇದೆಲ್ಲ ಮೆಂತ್ಯ ಸೊಪ್ಪನ್ನ ಹಾಕ್ಕೊಂಡು ಬಾಡಿಸ್ಕೊಳ್ಳೋಣ. ಮೆಂತ್ಯ ಸೊಪ್ಪು ಏನಾಗುತ್ತೆ, ಹಾಗೆ ತಿಂದಾಗ ಸ್ವಲ್ಪ ಕಹಿ ಬರುತ್ತೆ. ಸ್ವಲ್ಪ ಬೆಚ್ಚಿ ಮಾಡ್ಕೊಂಡು ಕೆಲವೊಂದು ಈ ಕ್ರೀಮ್ ಅದಕ್ಕೆಲ್ಲ ಮಿಕ್ಸ್ ಆದಾಗ ವೆರಿ ಗುಡ್ ಟೇಸ್ಟ್ ಕೊಡುತ್ತೆ. ಸಾಂಬಾರಿಗೂ ಒಂದು ಒಳ್ಳೆ ರುಚಿ ಕೊಡುತ್ತೆ ಮೆಂತ್ಯ ಸೊಪ್ಪು. ಹಾಗೆ ಇದಕ್ಕೂ ಚೆನ್ನಾಗಿ ಕೊಡುತ್ತೆ. ಮೇಥಿ ಪಲಾವ್, ಮೇಥಿ ದಾಲ್, ಕಾರ್ನು ಕಾರ್ನಿಗೆ ಸ್ವಲ್ಪ ಬೆಣ್ಣೆ ತಗಲಿದ್ರೆ ಒಳ್ಳೆ ಟೇಸ್ಟ್ ಬರ್ತದೆ ಕಾರ್ನ್ಗೆ. ಚಪಾತಿ, ನಾನ್, ಕುಲ್ಚ ಇದಕ್ಕೆಲ್ಲ ಬ್ಯೂಟಿಫುಲ್. ಒಂದು ಮನೇಲಿ ಏನಾದರೂ ನೀವು ಒಂದು ಸ್ಪೆಷಲ್ ಅಡುಗೆ ಮಾಡಬೇಕು, ಒಂದು ಗೆಸ್ಟ್ ಬಂದಾಗ ಅಥವಾ ನಮಗೆ ನಮ್ಮ ಬಾಯಿಗೆ ಗೆಸ್ಟು ಅಂತಂದಿಲ್ಲ, ನಾವೇ ಒಂದು ಒಳ್ಳೆ ತಿನ್ಬೇಕಪ್ಪ ರುಚಿಯಾಗಿ ಇವತ್ತೇನಾದ್ರೂ ಅಂದರೆ this is suitable one. ಚೆನ್ನಾಗಿ ಸೆಟ್ ಆಗುತ್ತೆ. ಹಾಗೆ ರುಚಿನೂ ಕಾರ್ನು ಬೆಣ್ಣೆಲಿ ಇದಾಗಿರ್ತಲ್ಲ, ಜೊತೆಲಿ ಮೇಥಿ ಜೊತೆ ಕ್ರೀಮ್ ಇವೆಲ್ಲ ಸೇರಿಬಿಟ್ರೆ ಒಂದು ಬ್ಯೂಟಿಫುಲ್ ಆದೊಂದು ಪೇಸ್ಟ್ ಮಾಡ್ಕೊಂಬಂದಿಲ್ಲ ನೋಡಿ, ಸಣ್ಣ ಪೇಸ್ಟ್ ಹಂಗೆ ಇದು ಮಾಡ್ಕೊಂಬರ್ಬೇಕು. ಇದರಲ್ಲಿ ಹುಷಾರು ಏನಂದರೆ ನಾವು ಭಾಳಷ್ಟು ಗೋಡಂಬಿ ಹಾಕಿರೋದ್ರಿಂದ ಬೇಗ ತಳೆ ಹಿಡಿಯುತ್ತೆ, ಕರ್ರಗಾಗುತ್ತೆ. ಭಾಳ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು. ಈಗ ಸ್ವಲ್ಪ ಉಪ್ಪು ಹಾಕೋಣ, ಮೈಲ್ಡಾಗಿರುತ್ತೆ. ನೀರನ್ನಂತೂ ಪಕ್ಕದಲ್ಲಿ ಇಟ್ಕೊಂಡಿರಿ, ತಕ್ಕನಾಗೆ ತಳೆ ಹಿಡಿದು ಬಿಡ್ತೈತೆ, ಒತ್ತಿ ಬಿಡುತ್ತೆ. ಆ ಕಡೆ ಈ ಕಡೆ ನೋಡಿದ್ರೆ ಇದಾಗುತ್ತೆ. ಯಾಕಂದರೆ ಗೋಡಂಬಿ ಯೂಸ್ ಮಾಡೋದ್ರಿಂದ ಸಕ್ಕರೆ ಆಗ್ತದೆ, ಅದೊಂಥರ ಸಕ್ಕರೆ ಒಂದು ಟೇಸ್ಟ್ ಕೊಡುತ್ತೆ. ಇಲ್ಲಿ ಒಂದು ಚಿಟಿಕೆ ಗರಂ ಮಸಾಲ ಸ್ವಲ್ಪ. ಹೆಂಗಿದೆ ಕ್ರೀಮ್ ಸ್ಟ್ರಕ್ಚರ್ ಬ್ಯೂಟಿಫುಲ್. ನೀವು ಸ್ಟಾರ್ ಹೋಟ್ಲಾಗ ಹೆಂಗೆ ನೋಡ್ತೀರಲ್ಲ ಅದೇ ಲೆವೆಲ್ಗಿದೆ. ಮನೇಲಿ ಒಂದು ಸರ್ತಿ ಮಾಡ್ಕೊಂಡು ಊಟ ಮಾಡಿದರೆ ಮತ್ತೆ ಈಗ ಏನು ಮಾಡ್ತಾಯಿದ್ದೀನಿ, ಕ್ರೀಮ್ ಹಾಕ್ತಾ ಇದ್ದೀನಿ. ನಿಮಗೆ ಕ್ರೀಮ್ ಸಿಗಲಿಲ್ಲ ಅಂದರೆ ಹಾಲಿನ ಮೇಲೆ ಕೆನೆ ಇರುತ್ತಲ್ಲ, ಅದನ್ನು ಸ್ವಲ್ಪ ಮಿಕ್ಸಿಗೆ ಹಾಕ್ಬಿಡ್ರಿ. ಒಂದು ಸ್ವಲ್ಪ ಹಾಲು ಆ ಕೆನೆ ಹಾಕ್ಬಿಡ್ರಿ. ಬೇರೆ ಅದೇನೋ ಇದಪ್ಪ ಇಲ್ಲಪ್ಪ ಅಂತೇನೋ ಒದ್ದಾಡ ಅಂಗಡಿಗಿಂದನೇ ತರ್ಬೇಕಂತೇನಿಲ್ಲ ಕ್ರೀಮ ನೀವು. ಹ್ಞೂ ಹೆಂಗಿದೆ colour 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 rich same exact. ನೀವೇನು ದೊಡ್ಡ ದೊಡ್ಡ ಹೋಟ್ಲಾಗ ತಿಂತೀರಲ್ಲ ಅದೇ ಟೇಸ್ಟು, ಅದೇ ರುಚಿ. ಒಂದು ಸರ್ತಿ ಮಾಡಿ ಟ್ರೈ ಮಾಡಿ ನೋಡಿ. ಓಹೋ, ಅವಾಗಂತೀರಿ ದಿ ಸಿದ್ದೂಸ್ ಕಿಚನ್ ಸ್ಪೈಸ್ ಬ್ರಷ್ನಾಗೆ ಎಲ್ಲ ಅಡಿಗೆಗಳು ಸ್ಟ್ಯಾಂಡರ್ಡಾಗಿ ಚೆನ್ನಾಗಿ ಸಿಗ್ತವೆ.
ನಮಗೆ ಒಂದು ಹ್ಯಾಬಿಟ್ ಹೆಂಗಂದರೆ, ಯಾವುದಾದ್ರೂ ಒಂದು ಅಡುಗೆ ನೋಡಿದರೆ ಅದನ್ನು ಮಾಡ್ಕೊಂಡು ತಿಂದಮೇಲೇ ಸಮಾಧಾನ, ಅಲ್ಲಿವರೆಗೂ ಸಮಾಧಾನ ಆಗೋದೇ ಇಲ್ಲ. ಅದು ಯಾವಾಗ ಮಾಡಬೇಕು, ಯಾವಾಗ ಮಾಡಬೇಕು, ಯಾವಾಗ ಮಾಡಬೇಕು, ಯಾವಾಗ ತಿನ್ನಬೇಕು, ಅದು ತಿಂದಾದ್ಮೇಲೆ ಆ ಆಯ್ತಪ್ಪ, ತೃಪ್ತಿ ಆಯ್ತಪ್ಪ. ಒಬ್ಬೊಬ್ರಿಗೆ ಒಂಥರ ಹುಚ್ಚು, ಒಬ್ಬೊಬ್ಬರು ಒಂಥರ ಇದು. ನಮ್ದು ಹಿಂಗೆ. ಓಕೆ, ಡಿಶ್ ಔಟ್ ಮಾಡ್ತಾಯಿದ್ದೀನಿ. ಕಸೂರಿ ಮೇಥಿ. ಕಸೂರಿ ಮೇಥಿನ ಯಾವಾಗಲೂ ಹಿಂಗೆ ಕ್ರಷ್ ಮಾಡಿ ಹಾಕ್ಬೇಕು. ಕ್ರಷ್ ಮಾಡಿ ಹಾಕಿದಾಗ ಅದ್ರ ಸ್ಮೆಲ್ ಹೊರಗಡೆ ಬಾ ಹಾ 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 ಅದು ಬಿದ್ದಿದ್ದೆ ನೋಡಿ, ಒಂದು ಕಲರ್ ಬಂತು, ಘಮ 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 ಅಂತ ಇದೆ. ಸೊ ಓಕೆ, ಡಿಶ್ ರೆಡಿ. ಯಾವ್ದಾರು ತಿಂತೀರಿ? ಬೆಸ್ಟ್ ಅಂದರೆ ಕುಲ್ಚಾ, ನಾನ್, ಬಟರ್ ನಾನ್. ನಾನ್ಗೆ ಏಳು ಮಾಡಿಸಂತ. ಈಗೇನು ಕಸೂರಿ ಮೇಥಿ ಹಾಕಿದ್ನಲ್ಲ, ಇದು ಕಸೂರಿ ಮೇಥಿ, ನಾಟ್ ಕಸ್ತೂರಿ ಮೇಥಿ. ಪಾಕಿಸ್ತಾನದ ಪಂಜಾಬ್ ಪ್ರಾಂತದ ಕಸೂರಿ ಎಂಬ ಊರಿನಾಗ ನಮಗೇನು ಬರುತ್ತಲ್ಲ ಮೇಥಿ, ಅದು ಬೆಳೆ ಅಲ್ಲಿ ಬೆಳೀತಾರೆ, ಎಲ್ಲ ಕಡೆ ಬೆಳೀತಾರೆ. ಬಟ್ ಆ ನೆಲದಲ್ಲಿ ಬೆಳೆಯಂಥ ಏನಿದೆಯಲ್ಲ ಮೆಂತ್ಯ ಸೊಪ್ಪು, ಅದಕ್ಕೊಂದು ಘಮ, ಅದಕ್ಕೊಂದು ಪರಿಮಳ ಇರುತ್ತೆ. ಹಂಗಾಗಿ ಇದನ್ನು ಕಸೂರಿ ಮೇಥಿ, ಆ ಪ್ರದೇಶದಲ್ಲಿ ಕಸೂರಿ ಎಂಬ ಊರ ಹತ್ರ ಬೆಳೆಯೋದ್ರಿಂದ ಇದನ್ನು ಕಸೂರಿ ಮೇಥಿ ಅಂತ ಕರಿತೀವಿ. Okay, fine sir, beautiful. Creamy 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 kasuri methi. ಇದಕ್ಕೆಲ್ಲ ಕೊತ್ತಂಬರಿ ಗಿತ್ತಂಬರಿ ಬರೋದಿಲ್ಲ, ಆದರೆ ಒಂದು ಸ್ವಲ್ಪ ಎಸ್ ಸರ್, ರೆಡಿ ಸರ್.
ಬೆಳದಿಂಗಳಂತೆ ನಗುತ ನೀ ಬಳಿ ಬರಲು ಅದಲು ಬದಲಾಯ್ತು ನೆಲಮುಗಿಲು.